Hi everyone, welcome back to YouTube channel. Agriculture document upload ಮಾಡುವಾಗ ನೀವು ಮಾಡುವ ತಪ್ಪುಗಳೇನು, ಇದು ಬಹಳಷ್ಟು ಮುಖ್ಯವಾಗಿದೆ. ಯಾಕೆಂದರೆ ಈ ತಪ್ಪುಗಳನ್ನು ಮಾಡಿಕೊಂಡ್ರೆ ನಿಮ್ಮ ರಿಜೆಕ್ಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬರ್ಬೋದು. ಅದೇ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ, ಸರಿಯಾದ ರೀತಿಯಲ್ಲಿ ಬಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಆ ಒಂದು ಯಾವ ಒಂದು ಫಾರ್ಮೇಷನ್ ಇದೆ ಅದೇ ಒಂದು ಫಾರ್ಮೇಟಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಇದರಲ್ಲಿ ಹನ್ನೆರಡು ಮುಖ್ಯವಾಗಿರುವಂಥ ತಪ್ಪುಗಳನ್ನು ನಾನು ಬರೆದುಕೊಂಡಿದ್ದೀನಿ. ಯಾಕೆಂದರೆ ಈ ತಪ್ಪುಗಳು ಅತಿ ಹೆಚ್ಚಿಗೆ ವಿದ್ಯಾರ್ಥಿಗಳು ಮಾಡ್ತಾ ಇದ್ದೀರಾ, ಆಮೇಲೆ ಕಮೆಂಟ್ಸಲ್ಲಿ ಕೂಡ ಕೇಳ್ತಾ ಇದ್ದೀರಾ. ಅದೇ ಕಾರಣಕ್ಕಾಗಿ ಡಾಕ್ಯುಮೆಂಟ್ ಅಪ್ಲೋಡ್ ಒಂದ್ಸಲ ಮಾಡಿದ್ರೆ ಯಾವುದೇ ಕಾರಣಕ್ಕಾಗಿಯೂ ತಿದ್ದುಪಡಿ ಮಾಡಲು ಅವಕಾಶವಿಲ್ಲ. ಅದೇ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ನೀವು ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ತಿಳಿದುಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಕೆ ಸಿ ಇ ಟಿ agri ಆಗಿರಲಿ, ಕೆ ಸಿ ಇ ಟಿ ಅಪ್ಡೇಟ್ಗಳಾಗಿರಲಿ ಅಥವಾ ನೀಟ್ ಅಪ್ಡೇಟ್ಗಳಾಗಿರಲಿ ಮುಂದಿನ ದಿನಗಳಲ್ಲಿ ತಿಳಿದುಕೊಳ್ಳೋರಾಗ್ತೀರ, ಆದಷ್ಟು ಬೇಗನೆ ತಿಳಿದುಕೊಳ್ಳೋರಾಗ್ತೀರ. ಒಂದನೇದಾಗಿ C E T number does not exist ಏಕೆ ಬರುತ್ತದೆ? ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ದೀರಾ, C E T number does not exist ಅಂತ ಬರ್ತಾ ಇದೆ. ಯಾಕೆ ಇದು ಬರುತ್ತೆ ಅಂದರೆ ಕೆ ಸಿ ಇ ಟಿ application ಹಾಕುವಾಗ ನೀವು ಅಗ್ರಿಕಲ್ಚರ್ ಕೋಟಾ ಎಸ್ ಅಂತ ಕೊಡದೇ ಇದ್ದರೆ ಈ ರೀತಿ ತೋರಿಸುತ್ತೆ. ಒಂದು ವೇಳೆ ಅಗ್ರಿಕಲ್ಚರ್ ಕೋಟಾ ಎಸ್ ಕೊಟ್ಟರೆ ಆಟೋಮೆಟಿಕ್ಕಾಗಿ ಇಲ್ಲಿ C E T does not exist ಅಂತ ಯಾರು ತೋರಿಸ್ತಾ ಇರಲಿಲ್ಲ. ಓಕೆ, ನೀವು ಕೆ ಸಿ ಟಿ ಅಪ್ಲಿಕೇಶನ್ ಹಾಕುವಾಗ ಅಗ್ರಿಕಲ್ಚರ್ ಕೋಟಾ ಇಲ್ಲಿ ನೋ ಅಂತ ಕೊಟ್ಟಿದ್ರೆ ಇದು ಡಸ್ not exist ಅಂತ ತೋರಿಸುತ್ತೆ. ಅಲ್ಲಿ ಎಸ್ ಅಂತ ಕೊಟ್ಟಿದ್ರೆ ಡೈರೆಕ್ಟಾಗಿ ಅಕ್ಸೆಪ್ಟ್ ಆಗುತ್ತೆ, ಒ ಟಿ ಪಿ ಕೂಡ ಬರುತ್ತೆ. ಆಮೇಲೆ ಎರಡನೇದಾಗಿ ಅಫಿಡಾವಿಟ್ ಒನ್ ಅಥವಾ ಅಫಿಡಾವಿಟ್ ಟೂದಲ್ಲಿ ಫಸ್ಟ್ ಪಾರ್ಟಿ ಸ್ಟೂಡೆಂಟ್ ನೇಮ್ ಇದ್ದು second party agriculture exam centre ಹಾಕುತ್ತಿದ್ದಾರೆ. Agriculture exam centre ಹಾಕೋದಲ್ಲ, ನಿಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಹಾಕಬೇಕಾಗತ್ತೆ. ಆ ಒಂದು ಯೂನಿವರ್ಸಿಟಿಗಳ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಬಿಟ್ಟಿದ್ದೇನೆ. ಆ ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಅಂದರೆ ಸೆಕೆಂಡ್ ಪಾರ್ಟಿ ಯಾರ ಹೆಸರಲ್ಲಿ ತಗೋಬೇಕು, ಯಾವ ಒಂದು ಯೂನಿವರ್ಸಿಟಿ ಹೆಸರಲ್ಲಿ ತೆಗೆದುಕೊಳ್ಬೇಕು, ನಿಮ್ಮ ಒಂದು ಅಗ್ರಿಕಲ್ಚರ್ ಎಕ್ಸಾಮ್ ಸೆಂಟರ್ಗೆ ಅನ್ವಯಿಸುವ ಒಂದು ಯೂನಿವರ್ಸಿಟಿ ಯಾವುದು ಅನ್ನೋ ಬಗ್ಗೆ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಆ ಒಂದು ವಿಡಿಯೋ ನೀವು ನೋಡಿಕೊಳ್ಳೋರಾಗಿ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಒಂದು ಅದನ್ನು ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಎಕ್ಸಾಮ್ ಸೆಂಟರ್ ಈ ಒಂದು ಯೂನಿವರ್ಸಿಟಿ ಎಕ್ಸಾಮ್ ಸೆಂಟರ್ ಬಿಟ್ಟು ಸರಿಯಾದ ರೀತಿಯಲ್ಲಿ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಹೆಸರು ಹಾಕಿ ನೀವು ಬಾಂಡ್ ತೆಗೆದುಕೊಳ್ಬೇಕಾಗತ್ತೆ. ಓಕೆ, ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಆಮೇಲೆ ನೋಡಿ, ಮೂರನೇದಾಗಿ ಅಫಿಡಾವಿಟ್ ಒನ್ ಅಥವಾ ಅಫಿಡಾವಿಟ್ ಟೂದಲ್ಲಿ ಅಫಿಡಾವಿಟ್ ಒನ್ ಆಗಿರಲಿ ಅಥವಾ ಅಫಿಡಾವಿಟ್ ಟೂ ಆಗಿರಲಿ ಅದರಲ್ಲಿ ಪೇರೆಂಟ್ಸ್ ಸಹಿ ಇಲ್ಲದೆ ಅಪ್ಲೋಡ್ ಮಾಡ್ತಿದ್ದೀರಾ. ಬಹಳಷ್ಟು ವಿದ್ಯಾರ್ಥಿಗಳು ಮಾಡ್ತಾಯಿದ್ದೀರಾ, ಆ ಒಂದು ಬಾಂಡ್ ತೆಗೆದುಕೊ ತೆಗೆದುಕೊಂಡಿರ್ತೀರ, ಅದಕ್ಕೆ ಕೋರ್ಟ್ ಸಹಿ ಕೂಡ ಮಾಡಿಸ್ತೀರ. ಆದ ತಕ್ಷಣ ನೋಟ್ರಿ ಆದ ತಕ್ಷಣ ನೀವು ಪಾಲಕರ ಸಹಿ ಇಲ್ಲದೆ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತಾ ಇದ್ದೀರಾ. ಈ ಒಂದು ಬಾಂಡ್ ಅಫಿಡವಿಟ್ ಒನ್ ಆಗಿರಲಿ ಅಫಿಡವಿಟ್ ಟೂ ಆಗಿರಲಿ ಅಪ್ಲೋಡ್ ಮಾಡಿದ್ರೆ ಅದು ಕೂಡ ಇನ್ವ್ಯಾಲಿಡ್ ಲಿಸ್ಟಲ್ಲಿ ಬರುತ್ತೆ. ನಿಮ್ಮ ಬಾಂಡಲ್ಲಿ ಹೆಸರು ಸಹಿ ಇಲ್ಲದ ಕಾರಣ ತಿರಸ್ಕರಿಸಲಾಗಿದೆ ಅಂತ ಬರುತ್ತೆ. ಅದೇ ಕಾರಣಕ್ಕಾಗಿ ಬಾಂಡಲ್ಲಿಯೂ ಕೂಡ ತಂದೆ ಹೆಸರು, ತಂದೆಯ ಸಿಗ್ನೇಚರ್, ಪೇರೆಂಟ್ ಸಿಗ್ನೇಚರ್ ಕಂಪಲ್ಸರಿಯಾಗಿ ಇಲ್ಲಿ ಮಾಡಿಸ್ಬೇಕಾಗತ್ತೆ.
ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಆಯಿತು. ಆಮೇಲೆ ನಾಲ್ಕನೇದಾಗಿ ಇಲ್ಲಿ ಲಾಗಿನ್ ಮಾಡಿದ ತಕ್ಷಣ ಎಸ್ ನೋ ಸರಿಯಾಗಿ ಕೊಡದೇ ಇರೋದು. ಒಂದು ವೇಳೆ ನಿಮಗೆ ಅನ್ವಯಿಸದೇ ಇದ್ದರೆ ನೋ ಅಂತ ಕೊಡಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಅನ್ವಯಿಸ್ತಾ ಇದ್ದರೆ ಎಸ್ ಅಂತ ಕೊಟ್ಟು ಆ ಒಂದು ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟ್ ಫಾರ್ಮೆಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಫೋರ್ ಹಂಡ್ರೆಡ್ ಕೆ ಬಿ ಒಳಗಡೆ ನೀವು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆ, ಇಲ್ಲಿ ನೋ ಅಂತ ಒಂದೊಂದು ನೋ ಅಂತ ಕ್ಲಿಕ್ ಮಾಡಿ ಓಕೆ ನೋ ಓಕೆ ಅಂತ ಕೊಡಲೇಬೇಕಾಗತ್ತೆ. ನೀವು ಆ ಒಂದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡದಿದ್ದರೆ ಯಾವ ಡಾಕ್ಯುಮೆಂಟ್ ನಿಮಗೆ ಅನ್ವಯಿಸೋದಿಲ್ಲ ಅದಕ್ಕೆ ನೋ ಅಂತ ಕೊಟ್ಟು ಓಕೆ ಅಂತ ಕೊಡಲೇಬೇಕಾಗತ್ತೆ. ಓಕೆ, ಯಾವ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ತೀರಾ ಅಲ್ಲಿ ಎಸ್ ಅಂತ ಕೊಟ್ಟು ಸರಿಯಾದ ರೀತಿಯಲ್ಲಿ ಪಿ ಡಿ ಎಫ್ ಅನ್ನು ಅಪ್ಲೋಡ್ ಮಾಡಿ ಕ್ಲಿಯರ್ ಆಗಿರುವಂತೆ. ಆಮೇಲೆ ಐದನೇದಾಗಿ ನೋಡಿ, ಡಾಕ್ಯುಮೆಂಟ್ ಅಪ್ಲೋಡ್ ಮಾ ಡಾಕ್ಯುಮೆಂಟ್ ಅಪ್ಲೋಡ್ನಲ್ಲಿ ಮಾಡಿದ ಕಾಸ್ಟ್ ಇನ್ಕಮ್ ಹಾಗೂ ಇನ್ಕಮ್ ಆದಾಯ ಪ್ರಮಾಣಪತ್ರದಲ್ಲಿ ಕಾಸ್ಟ್ ಇನ್ಕಮ್ ಆಗಿರಲಿ ಅಥವಾ ಆದಾಯ ಪ್ರಮಾಣಪತ್ರ ಆಗಿರಲಿ ಬದಲಾವಣೆ ಆಗಿರೋ ಹೊಸ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡ್ತಿದ್ದೀರಾ. For example K C T ಅಪ್ಲಿಕೇಶನಲ್ಲಿ ನೀವು ಹಾಕಿರುವಂಥ ಆರ್ ಡಿ ನಂಬರ್ ಬೇರೆ, ನೀವು ಅಪ್ಲೋಡ್ ಮಾಡುತ್ತಿರುವಂಥ ಈ ಒಂದು ಕಾಸ್ಟ್ ಇನ್ಕಮ್ ಇನ್ಕಮ್ ಆಗಿರಲಿ ಅಥವಾ ಕಾಸ್ಟ್ ಇನ್ಕಮ್ ಕಾಸ್ಟ್ ಇನ್ಕಮ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ two A two B third A third B ಅಭ್ಯರ್ಥಿಗಳಿಗೆ ಎರಡು ಒಂದೇ ಇರುತ್ತೆ. S C S T category one ವಿದ್ಯಾರ್ಥಿಗಳಿಗೆ ಇನ್ಕಮ್ ಮಾತ್ರ ಇರುತ್ತೆ. ಅದೇ ಕಾರಣಕ್ಕಾಗಿ ಎರಡು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಕಾಸ್ಟ್ ಇನ್ಕಮ್ ಆಗಿರಲಿ ಇನ್ಕಮ್ ಆಗಿರಲಿ. ಓಕೆ, ಇನ್ಕಮಲ್ಲಿ ಹೊಸದಾಗಿ ತೆಗೆದುಕೊಂಡಿರುವಂಥ ಇನ್ಕಮ್ ಅಪ್ಲೋಡ್ ಮಾಡ್ತಾ ಇದ್ರೆ ಅಲ್ಲಿ ಅಗ್ರಿಕಲ್ಚರ್ ಸರ್ಟಿಫಿಕೇಟ್ ನೀವು ಲಾಗಿನ್ ಮಾಡಿದ ತಕ್ಷಣ ಓಪನ್ ಆದ ತಕ್ಷಣ ಒಂದು ಇನ್ಕಮ್ ತೋರಿಸುತ್ತೆ. ಅಷ್ಟೇ ಇನ್ಕಮ್ ನಿಮ್ಮ ಇನ್ಕಮಲ್ಲೂ ಕೂಡ ಇರಬೇಕು, ಇನ್ಕಮ್ ಸರ್ಟಿಫಿಕೇಟಲ್ಲೂ ಕೂಡ ಇರಬೇಕು, ಅದೇ ಅಪ್ಲೋಡ್ ಮಾಡಬೇಕು. ಅದ್ರ ಬಗ್ಗೆ ಸ್ಪಷ್ಟತೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಓಕೆ, ನೀವು ಕೆ ಸಿ ಟಿಲಿ ಕೆ ಸಿ ಇ ಟಿ ಅರ್ಜಿ ಸಲ್ಲಿಸಿದ ಅಂದರೆ ಅರ್ಜಿ ಸಲ್ಲಿಸಿದ ಆದಾಯ ಪ್ರಮಾಣಪತ್ರ ಕೆ ಸಿ ಇ ಟಿಯಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕಿರ್ತಿರಲ್ಲ, ಅದರಲ್ಲಿ ಸಲ್ಲಿಸಿದ ಆದಾಯ ಪ್ರಮಾಣಪತ್ರ ಅಪ್ಲೋಡ್ ಮಾಡಲು ಆದಾಯ ಪ್ರಮಾಣಪತ್ರ ಒಂದೇ ಆಗಿರಬೇಕು. ಅಂದರೆ K C E T application ಹಾಕುವಾಗ ನೀವು ಅಪ್ಲೋಡ್ ಮಾಡಿರುವಂಥ ಆದಾಯ ಪ್ರಮಾಣಪತ್ರ ಆಗಿರಲಿ, ಆಮೇಲೆ ಈ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಾಗ ಅಪ್ಲೋಡ್ ಮಾಡುವ ಆದಾಯ ಪ್ರಮಾಣಪತ್ರ ಎರಡೂ ಕೂಡ ಒಂದೇ ಆಗಿರಬೇಕು, ಇನ್ಕಮ್ ಕೂಡ ಎರಡು ಸೇಮ್ ಆಗಿರಬೇಕು. ಇದು ಕೂಡ ಮೇಜರ್ ಬಹಳಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಡ್ತಾ ಇದ್ದಾರೆ. ಆಮೇಲೆ ಅಫಿಡವಿಟ್ ಒನ್ನಲ್ಲಿ ನೀವು ಪಡೆದ ಆದಾಯ ಪ್ರಮಾಣಪತ್ರದ ವೇತನಕ್ಕಿಂತ ಹೆಚ್ಚಿಗೆ ಆದಾಯ ಹಾಕುತ್ತಿರುವುದು. ಇದು ಅಫಿಡವಿಟ್ ಒನ್ನಲ್ಲಿ ಹೆಚ್ಚಿಗೆ ವಿದ್ಯಾರ್ಥಿಗಳು ತಪ್ಪು ಮಾಡ್ತಾ ಇದ್ರ. ಕಾಸ್ಟ್ ಇನ್ಕಮಲ್ಲಿ ಅಥವಾ ಇನ್ಕಮಲ್ಲಿ ಎಷ್ಟು ನಿಮ್ಗೆ ಇನ್ಕಮ್ ಇದೆ ಅಷ್ಟೇ ನೀವು ಬಾಂಡಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅಫಿಡವಿಟ್ ಒನ್ನಲ್ಲಿ ತಿಳಿಸ್ತಾ ಇದ್ದೇನೆ. ಅಫಿಡವಿಟ್ ಟೂ ಅಲ್ಲಿ ಬಿಸ್ನೆಸ್ಸಲ್ಲಿ ಪ್ಲಸ್ ಆಮೇಲೆ ಸ್ಯಾಲ್ರಿ ಎರಡು ಕೂಡಿ ಅಲ್ಲಿ ಪ್ಲಸ್ ಮಾಡ್ತಾರೆ, ಅದ್ರ ಬಗ್ಗೆ ನಾನು ತಿಳಿಸಲ್ಲ. ಅಫಿಡವಿಟ್ ಒನ್ನಲ್ಲಿ ಅಭ್ಯರ್ಥಿಗಳಿಗೆ ಕಾಸ್ಟ್ ಇನ್ಕಮಲ್ಲಿ ಎಷ್ಟು ಇನ್ಕಮ್ ಇದೆ ಅಷ್ಟೇ ಇನ್ಕಮ್ ಮೆನ್ಷನ್ ಮಾಡಬೇಕು. ನೀವು ಫಾರ್ ಎಕ್ಸಾಂಪಲ್ ಫಿಫ್ಟೀನ್ ತೌಸಂಡ್ ಅಂತ ಇನ್ಕಮ್ ಇದ್ದರೆ ನೀವು ಬಾಂಡಲ್ಲಿ ಟ್ವೆಂಟಿ ತೌಸಂಡ್ ಎಂಟರ್ ಮಾಡಿದ್ರು ಕೂಡ ಅದು ತಪ್ಪು. ಓಕೆ, ಬಾಂಡಲ್ಲಿ ಕೂಡ ಸೇಮ್ ಇರಬೇಕು ಇನ್ಕಮ್. ಆಮೇಲೆ ಎಲ್ಲ ಡಾಕ್ಯುಮೆಂಟ್ಸ್ ಪಿ ಡಿ ಎಫ್ಗಳನ್ನು ಕ್ಲಿಯರ್ ಆಗಿ ಅಪ್ಲೋಡ್ ಮಾಡದಿರೋದು, ಕ್ಲಿಯರ್ ಆಗಿ ಕ್ಲಿಯರ್ ವಿಸಿಬಲ್ ಆಗಬೇಕು, ಎಲ್ಲ ಕ್ಲಿಯರ್ ಆಗಿ ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ. ಪ್ರತಿಯೊಂದು ಡಾಕ್ಯುಮೆಂಟ್ ಚೆಕ್ ಮಾಡಿ ಅವರು ಇನ್ಎಲಿಜಿಬಲ್ ಎಲಿಜಿಬಲ್ ಲಿಸ್ಟ್ ತೆಗಿತಾರೆ. ಅದೇ ಕಾರಣಕ್ಕಾಗಿ ಪಿ ಡಿ ಎಫ್ ಕ್ಲಿಯರ್ ಆಗಿ ಕಾಣುವಂತೆ ಸ್ಕ್ಯಾನ್ ಮಾಡಬೇಕಾಗತ್ತೆ. ಅದರಂತೆ.
ಈ ಒಂದು ಅಗ್ರಿಕಲ್ಚರ್ ಡಾಕ್ಯುಮೆಂಟ್ಸ್ ಸಲುವಾಗಿ ಲಾಗಿನ್ ಮಾಡಿ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವಾಗ ನಿಮ್ಮ ಡಾಕ್ಯುಮೆಂಟ್ ಬಿಟ್ಟು ಬೇರೆ ಡಾಕ್ಯುಮೆಂಟ್ ಏನಾದರೂ ಅಪ್ಲೋಡ್ ಮಾಡೋದು ಕೂಡ ರಿಜೆಕ್ಟ್ ಆಗುತ್ತೆ. ಭಾಳಷ್ಟು ವಿದ್ಯಾರ್ಥಿಗಳು ಅದು ಕೂಡ ಮಿಸ್ಟೇಕ್ ಮಾಡ್ತಾ ಇದ್ದಾರೆ. ಆದ ಕಾರಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ, ನಿಮ್ಮದೇ ಆದಂತಹ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಆಮೇಲೆ ಮೊಬೈಲ್ ಮುಖಾಂತರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದ್ರಲ್ಲಿ ಏನಾದರೂ ಲೋಪ ಆಗ್ಬೋದು ಹಂಡ್ರೆಡ್ ಪರ್ಸೆಂಟೇಜ್ ಇದು. ಯಾಕೆಂದರೆ ಡಾಕ್ಯುಮೆಂಟ್ ಕ್ಲಿಯರಾಗಿ ಅಪ್ಲೋಡ್ ಮಾಡೋದಿರುತ್ತೆ, ಅಪ್ಲೋಡ್ ಮಾಡೋದ್ರ ಜೊತೆಗೆ ಆರ್ ಡಿ ನಂಬರ್ ಕೂಡ ಸರಿಯಾದ ಸರಿಯಾದ ರೀತಿಯಲ್ಲಿ ಎಂಟರ್ ಮಾಡೋದಿರುತ್ತೆ. ಅದೇ ಕಾರಣಕ್ಕಾಗಿ ನೀವು ಮೊಬೈಲಲ್ಲಿ ಹಾಕುವಾಗ ಏನಾದರೂ ತಪ್ಪು ಮಾಡ್ಬೋದು. ಆದ ಕಾರಣಕ್ಕಾಗಿ ನಿಮ್ಮ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಾಗಿರಲಿ ಅಥವಾ ನಿಮ್ಮಲ್ಲಿ ಲ್ಯಾಪ್ಟಾಪ್ ಅಥವಾ ನಿಮ್ಮಲ್ಲಿ ಕಂಪ್ಯೂಟರ್ ಇದ್ದರೆ ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ. ಆಮೇಲೆ ಹನ್ನೊಂದನೇದು ನೋಡಿ, ಅಪ್ಲೋಡ್ ಮಾಡುವ ವೇಳೆ ವ್ಯವಸಾಯಗಾರರಾಗಿರಲಿ, ವ್ಯವಸಾಯಗಾರ ಕುಟುಂಬದ ಸದಸ್ಯರ, ಕೃಷಿ ಕಾರ್ಮಿಕ ಸರ್ಟಿಫಿಕೇಟ್ ಆಗಿರಲಿ, ನಂಬರ್ ಸರಿಯಾಗಿ ನಮೂದಿಸದೇ ಇರುವುದು. ಆಮೇಲೆ ಇನ್ಕಮ್ ಅಥವಾ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಅಲ್ಲಿ ಇರುತ್ತೆ. ಇನ್ಕಮ್ ಅಂದರೆ ಎಸ್ ಸಿ ಎಸ್ ಟಿ ಹಾಗೂ ಕೆಟಗರಿ ಒನ್ ವಿದ್ಯಾರ್ಥಿಗಳಿಗೆ ಇನ್ಕಮ್ ಮಾತ್ರ ಎಂಟರ್ ಮಾಡೋದಿರುತ್ತೆ. Two A two B third A third B ಅಭ್ಯರ್ಥಿಗಳಿಗೆ ಕಾಸ್ಟ್ ಇನ್ಕಮ್ ಎರಡೂ ಇರುತ್ತೆ. ಅದೇ ಆರ್ ಡಿ ನಂಬರಲ್ಲಿ ಎಂಟರ್ ಮಾಡೋದಿರುತ್ತೆ. ಆದಾಯ ಪ್ರಮಾಣಪತ್ರ ಇದ್ದಲ್ಲಿ ಅವರು ಸರಿಯಾದಂಥ ರೀತಿಯಲ್ಲಿ ಆರ್ ಡಿ ನಂಬರನ್ನು ಅಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಪಿ ಡಿ ಎಫ್ ಕ್ಲಿಯರ್ ಆಗಿರುವಂಥ ಇಮೇಜನಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಹನ್ನೆರಡನೇದು ನೋಡಿ, ಎಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ಪಿ ಡಿ ಎಫ್ ಪ್ರಿಂಟ್ ತೆಗೆದುಕೊಳ್ಳದೇ ಇರೋದು. ಎಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರ ಬಗ್ಗೆ ಪಿ ಡಿ ಎಫ್ ಪ್ರಿಂಟ್ ತೆಗೆದುಕೊಳ್ಳಿ. ಅದೇ ಅದೇ ರೀತಿ ಪೇಮೆಂಟ್ ಮಾಡಿರೋದ್ರ ಬಗ್ಗೆ ಆಗಿರಲಿ, ಆಮೇಲೆ ಅಪ್ಲಿಕೇಶನ್ ನೀವು ಏನೆಲ್ಲ ಅಪ್ಲೋಡ್ ಮಾಡಿದ್ದೀರಾ ಅದರ ಆರ್ ಡಿ ನಂಬರ್ ಸಹಿತ ಒಂದು ಪಿ ಡಿ ಎಫ್ ಬರುತ್ತೆ, ಒಂದು ಅಪ್ಲಿಕೇಶನ್ ಬರುತ್ತೆ, ಅದು ಎರಡೂ ಕೂಡ ನಿಮ್ಮಲ್ಲಿ ಕಾಪಿ ಇರಬೇಕು. ಭಾಳಷ್ಟು ವಿದ್ಯಾರ್ಥಿಗಳು ಅಲ್ಲೇ ಇರಲಿ ಅಂತ ಬಿಟ್ಟು ಬಿಡ್ತೀರಾ, ಲಾಗಿನಲ್ಲೇ ಇರಲಿ ಅಂತೇಳಿ, ಆಮೇಲೆ ಲಾಗಿನ್ ಓಪನ್ ಆಗೋದಿಲ್ಲ. ಅದೇ ಕಾರಣಕ್ಕಾಗಿ ನೀವು ಪಿ ಡಿ ಎಫ್ ಪ್ರಿಂಟ್ಗಳನ್ನು ಕೂಡ ತೆಗೆದುಕೊಳ್ಳಿ. ಮುಂದೆ ಆ ಒಂದು C E T hall ticket ಅಂದರೆ C E T agriculture quota hall ticket ಬಿಡ್ತಾರೆ, ಆವಾಗ ನೀವು ಅದನ್ನು ಯೂಸ್ ಮಾಡಿಕೊಂಡೆ ಹಾಲ್ ಟಿಕೆಟ್ ಕೂಡ ತೆಗೆದುಕೊಳ್ಬೇಕಾಗತ್ತೆ. ಮತ್ತು ಈ ಒಂದು ಡಾಕ್ಯುಮೆಂಟ್ ಎರರ್ ಬಿಟ್ಟು, ಈ ಒಂದು ಡಾಕ್ಯುಮೆಂಟ್ ನೀವು ಮಾಡೋ ತಪ್ಪುಗಳು ಬಿಟ್ಟು ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೇನೆ. ಆದಷ್ಟು ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿಕೊಳ್ಳಿ.